Gobi sixty five gobi sixty five ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದ ಬಂತು? ಚಿಕನ್ ಸಿಕ್ಸ್ಟಿ ಫೈವ್ ಇಂದ ಏನ್ರಿ? ಕರೆಕ್ಟ್. ಚಿಕನ್ ಸಿಕ್ಸ್ಟಿ ಫೈವ್ ಅನ್ನೋ ಕಾನ್ಸೆಪ್ಟ್ ಇಂದನ gobi 65 ಅನ್ನೋ ಕಾನ್ಸೆಪ್ಟ್ ಬಂದಿದೆ. ಸೊ ನಾನ್ ವೆಜಿಟೇರಿಯನ್ ಇದ್ದವರೆಲ್ಲರೂ ಚಿಕನ್ ಸಿಕ್ಸ್ಟಿ ಫೈವ್ ತಿಂದ ತಿಂದಿರ್ತಾರೆ. ಬಟ್ ವೆಜಿಟೇರಿಯನ್ ಇದ್ದವ್ರು ಏನ್ ಮಾಡ್ಬೇಕು? ಸೊ ವೆಜಿಟೇರಿಯನ್ ಇದ್ದವ್ರ ಸಲುವಾಗಿನ ಇನ್ ಏನಂತಾರ ಅದಕ್ಕೆ ಇನ್ವೆನ್ಷನ್ ಮಾಡಿದ್ದ ನಮ್ಮ gobi sixty five. So gobi sixty five ಮಾಡಾಕ ಮೂರ್ನಾಲ್ಕು ವಿಧಾನ ಅದಾವು. ಅದ್ರೊಳಗೆ ನಾನು ನಿಮಗೆ ಇವತ್ತ ಸಿಂಪಲ್ ಆಗಿರುವಂತ ಒಂದು ವಿಧಾನ ತೋರಿಸ್ತೀನಿ. ಇದನ್ನ ನೀವೇನ ಕುದಿಸ್ಬೇಕಂತಿಲ್ಲ, ಏನಿಲ್ಲ, ಡೈರೆಕ್ಟ್ ಬೈಟ್ ಸೈಜಿಗೆ ಕಟ್ ಮಾಡೋದೈತಿ, ನೀರೊಳಗೆ ಹಾಕಿ ತೊಳೆಯೋದೈತಿ. ಭಾಳ ಈಸಿ ಸ್ಟೆಪ್ಸ್ನ ತೋರಿಸ್ತೇನೆ ನಿಮ್ಗೆ. ಪಡ ಪಡ ಯಾರ್ಯಾರ ಮಟ್ಟ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಟ್ನ ನಿಮ್ಗೆ gobi sixty five ರೆಸಿಪಿನ ತೋರಿಸ್ತೀನಿ. gobi sixty five ಮಾಡಾಕ ಫಸ್ಟಿಗೆ ಏನ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ಗೋಬಿ ಏನಿರ್ತೈತಲ್ಲ ಇದನ್ನ ನಾವು ಕಟ್ ಮಾಡ್ಕೋಬೇಕಾಕೈತಿ. ನಾ ಯಾವ ರೀತಿ ನಿಮ್ಗೆ ತೋರ್ಸಾತೇನಿ ಅದೇ ರೀತಿ ಕಟ್ ಮಾಡ್ಕೋರಿ. ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನ ನಾವು ಸ್ವಚ್ಛಗೆ ತೊಳ್ಕೊಬೇಕಾಕೈತಿ. ಅದರ ಸಲುವಾಗಿ ಇದ್ರೊಳಗೆ ಒಂದ್ ಮೂರರಿಂದ ನಾಲ್ಕು ಗ್ಲಾಸ್ ನೀರ್ ಹಾಕೋರಿ, ಸ್ವಚ್ಛಗೆ ತೊಳ್ಕೊರಿ. ಹಂಗ ಅದ್ರ ಜೋಡಿ ಉಪ್ಪು ಹಾಕೋರಿ, ಒಂದ್ ಮೂರರಿಂದ ನಾಲ್ಕು ಚಮಚ ಉಪ್ಪು ಹಾಕ್ರಿ. ಅಂದ್ರೆ ಅದ್ರೊಳಗೆ ಇರುವಂತ ಹುಳ ಆಗಿರ್ಬೋದು, ಏನೋ ಅದಕ್ಕೆ ಹೊಡೆದಿದ್ದಂತ ಔಷಧ ಆಗಿರ್ಬೋದು, ಅದೆಲ್ಲ ಸ್ವಚ್ಛಾಗಿ ಹೋಗ್ಬಿಡ್ತೈತಿ. ಅದಾದ್ಮೇಲೆ ನೀವು ಒಂದ್ಸಲ ನೀರ್ ಹಾಕಿ ತೊಳೆದ್ಬೋದು, ಇಲ್ಲ ಅಂದ್ರೆ ಹಂಗ ನೀವು ಅದನ್ನ ತೆಗೆದ ವಾಪಸ್ ಇಟ್ಕೋಬಹುದು. ಬಟ್ ನೀರ್ ಮಾತ್ರ ಚಂದಾಗಿ ಸೋಸ್ಕೋರಿ, ಇಲ್ಲಾಂದ್ರೆ ಏನಾಕೈತಿ ಒಳಗಡೆ ನೀರ್ ಉಳಿದ್ ಬಿಡ್ತೈತಿ. ನೀರ್ ಉಳಿತಂದ್ರ ಆಮೇಲೆ ನೀವು ಬ್ಯಾಟರ್ ಮಿಕ್ಸ್ ಮಾಡ್ತಾರಲ್ಲ ಆ ಟೈಮ್ನಾಗ ಭಾಳ ಪ್ರಾಬ್ಲಮ್ ಆಕೈತಿ. ಈಗ ಇದಂತರೂ ರೆಡಿ ಆಗೈತಿ. ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಬರ್ರಿ. ಫಸ್ಟ್ ಸ್ಟೆಪ್ ಅಂತೂ ಮುಗೀತ. ಇವಾಗ ಸೆಕೆಂಡ್ ಸ್ಟೆಪ್ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ ಅಂತ. ಬ್ಯಾಟರ್ ರೆಡಿ ಮಾಡಕ್ ಏನಿಲ್ಲ, ಒಂದ ಬೌಲ್ ತಗೊಂಡೇನಿ. ಈಗ ಇದ್ರೊಳಗ ಒಂದ್ ಹಾಫ್ ಕಪ್ ಆಫ್ ಕಾರ್ನ್ಫ್ಲವರ್ನ ಆ್ಯಡ್ ಮಾಡ್ಕೊಳ್ಳೋಣ. ಅದ ಪ್ರಮಾಣದಾಗ ನೀವು ಅಕ್ಕಿ ಹಿಟ್ಟು ತಗೋಬಹುದು ಅಥವಾ ಮೈದಾ ಹಿಟ್ಟು ತಗೋಬಹುದು. ಅಕ್ಕಿ ಹಿಟ್ಟು ತಗೊಳ್ಳೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಜಾಸ್ತಿ ಬರ್ತೈತೆ ಅಂತ ಹೇಳಿ ನಾನು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳತೇನೆ ಅದ್ರೊಳಗ. ಹಂಗ ಹಸಿ ಮೆಣಸಿನ್ಕಾಯಿ ಒಂದ್ ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿನ ಸಣ್ಣಗೆ ಚಾಪ್ ಮಾಡ್ಕೊರಿ, ಅಥವಾ ಜಜ್ಜಿ ಪೇಸ್ಟ್ ಮಾಡ್ಕೊಂಡ್ರು ನಡಿತೈತಿ. ಸೊ ಅದನ್ನ ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿನ ಹಾಕೊಳತೇನಿ. ಹಂಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದ್ two to three tablespoon ginger garlic paste ಅನ್ನ ಆ್ಯಡ್ ಮಾಡ್ಕೊರಿ ಇದ್ರೊಳಗ. ಅದಾದ್ಮೇಲೆ one tablespoon of black pepper powder ಬೇಕಿದೆ, ಇಂಪಾರ್ಟೆಂಟ್. ಅಂದ್ರೆ ಅದ್ರೊಳಗೆ ಒಂದ್ ಸ್ವಲ್ಪ ಖಾರ ಖಾರನೆಸ್ ಬರ್ಬೇಕು, ಅದ್ರ ಸಲುವಾಗಿ ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊರಿ. ಅದಾದ್ಮೇಲೆ ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕೊಳ್ಳೋಣ. ಅಂದ್ರೆ ಇದರಿಂದ ಏನಾಕೈತಿ, ಗೋಬಿಗೆ ಕಲರ್ ಬರ್ತೈತಿ. ಇಲ್ಲಾಂದ್ರೆ ಏನಾಕೈತಿ, ನೀವು ತಿಕ್ಕಲಾಲದು ಹಾಕಿದ್ರೆ ಮತ್ ಖಾರ ಭಾಳ ಆಕೈತಿ, ಕಲರ್ ಬರಂಗಿಲ್ಲ. ಸೊ ಅದ್ರ ಸಲುವಾಗಿ ಕಾಶ್ಮೀರಿ ಲಾಲ್ ಮಿರ್ಚನ ಆ್ಯಡ್ ಮಾಡ್ಕೋರಿ. ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಜಾಸ್ತಿ ಬೇಕಾಕೈತಿ, ಯಾಕಂದ್ರೆ ಗೋಬಿ ಉಪ್ಪು ಜಗ್ಗಿ ಬಿಡತೈತಿ. ಅದ್ರ ಸಲುವಾಗಿ ಈಗ ಇದ್ರೊಳಗ ನಾನು ಒಂದ್ ಟೂ ಟೇಬಲ್ ಸ್ಪೂನ್ ಅಷ್ಟು ಆಗುವಷ್ಟ ಉಪ್ಪನ್ನ ಆ್ಯಡ್ ಮಾಡ್ಕೊಳತೇನಿ. ಹಂಗ ಒಂದ್ ಮೂರ್ ಟೇಬಲ್ ಸ್ಪೂನ್ ಮೊಸರನ್ನ ಆ್ಯಡ್ ಮಾಡ್ಕೊಳತೇನೆ ನೋಡ್ರಿ ನಾನು. ಯಾಕಂದ್ರೆ ಮೊಸರು ಆ್ಯಡ್ ಮಾಡೋದ್ರಿಂದ ಏನಾಕೈತಿ, ಆ ಒಂದು ಕ್ರಿಸ್ಪಿನೆಸ್ಗೆ ಸಪೋರ್ಟ್ ಕೊಡ್ತೈತೆ ಅದ. ಸೊ ಅದ್ರ ಸಲುವಾಗಿ ಮೊಸರು ಹಾಕ್ಬೇಕ. ಮೊಸರು ಸ್ಕಿಪ್ ಮಾಡೋರಿದ್ರ ಮಾಡ್ರಿ, ಡೈರೆಕ್ಟ್ ನೀರ್ ಹಾಕಿನೂ ನೀವು ಕಲ್ಸ್ಬೋದ. ಬಟ್ ಮೊಸರು ಹಾಕಿದ್ರ ಅಂದ್ರೆ ಅದರ ಲೆವೆಲನ್ನ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೈತಿ. ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡ್ರಿ, ಹೇಳ್ತೇನೆ. ಮೊಸರು ಹಾಕ್ಬೇಕು ಇದ್ರೊಳಗೆ ಆಕ್ಚುಲಿ. ಈಗ ಇದನ್ನ ಹಂಗ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಇದ್ರೊಳಗ ನಾವು ಕನ್ಸಿಸ್ಟೆನ್ಸಿನ ಚೆಕ್ ಮಾಡ್ಕೊಂತ ಚೆಕ್ ಮಾಡ್ಕೊಂತ ನೀರ್ ಹಾಕೋಣ ಅಂತ. ನಾ ಸ್ವಲ್ಪ ಸ್ವಲ್ಪ ಎರಡೆರಡು ಮೂರ್ ಮೂರ್ ನಾಲ್ಕು ನಾಲ್ಕು ಚಮಚೆ ಅಷ್ಟೇ ನೀರ್ ಹಾಕೊಂಡ್ ಹಾಕೊಂಡ ಮಿಕ್ಸ್ ಮಾಡ್ಕೊಳತೇನಿ. ಆರಾಮ್ಸೆ ಮಿಕ್ಸ್ ಮಾಡ್ಕೊರಿ, ಗಡಬಡಿ ಮಾಡ್ಕೊಳಕ್ ಹೋಗ್ಬಿಡ್ರಿ. ಭಾಳ ತೆಳ್ಳಗುನು ಆಗ್ಬಾರ್ದು, ಭಾಳ ದಟ್ಟನು ಆಗ್ಬಾರ್ದು. ಪೇಸ್ಟ್ ರನಿ ಕನ್ಸಿಸ್ಟೆನ್ಸಿನಾಗಿರ್ಬೇಕ. ನಾನು ನಿಮ್ಗೆ ತೋರಿಸ್ತೇನೆ ಈಗ ಲಾಸ್ಟಿಗೆ ವಿಸ್ಕ್ಲೆ. ನೋಡ್ರಿ, ಈ ರೀತಿ ಬಂದ್ರ ಸಾಕ. ಸೊ ಇಷ್ಟ ಆಗೋ ಮಟ್ಟ ನೀವು ಚಂದಾಗಿ ನೀಟಾಗಿ ಕಲಸ್ಕೊರಿ. ಇದಾದ್ಮೇಲೆ ಥರ್ಡ್ ಸ್ಟೆಪ್ಪಿಗೆ ಹೋಗೋಣ ಅಂತ. ಥರ್ಡ್ ಸ್ಟೆಪ್ ಏನಪ್ಪಾ ಅಂತಂದ್ರ ಬರ್ರಿ, ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡ ಇದ್ರ ಮೇಲೆ ಒಂದು ಕರಿಯಾಕ ಪಾತ್ರೆನ ಇಟ್ಕೊಂಡೆ ನಾನು, ಬಾಳಿಗೆ ಇಟ್ಕೊಂಡೆ, ನಿಮಗೆ ಏನ್ ಬೇಕಾದನ್ನ ಇಟ್ಕೋರಿ. ಆಮೇಲೆ ಇದ್ರೊಳಗ ಕುಕಿಂಗ್ ಆಯಿಲ್ನ ಹಾಕೊಳ್ಳೋಣ ಅಂತ. ಸ್ವಲ್ಪ ಜಾಸ್ತಿನೇ ಇರ್ಲಿ ಆಯಿಲ್, ಅಂದ್ರೆ ಅವು ತೇಲಾಡ್ಬೇಕು ನೋಡ್ರಿ, ಆರಾಮ್ಸೆ ಸ್ವಿಮ್ ಮಾಡ್ಬೇಕು ಅವು. ಆ ರೀತಿ ಆಯಿಲ್ನ ಹಾಕೋರಿ. ಫ್ಲೇಮ್ ಮೀಡಿಯಂ ಟು ಲೋ ಇರ್ಲಿ, ಭಾಳ ಹೈ ಇಡಾಕೋಬೇಡ್ರಿ, ಭಾಳ ಲೋ ಇಡಾಕೋಬೇಡ್ರಿ, ಮೀಡಿಯಂ ಟು ಲೋ ಫ್ಲೇಮ್ನಾಗ ಇರ್ಲಿ. ಎಣ್ಣೆ ಒಂದ್ಸಲ ಚಂದಾಗಿ ಕಾಯ್ಲಿ. ಕಾಯ್ದಾದ್ಮೇಲೆ ಏನ್ ಮಾಡ್ಬೇಕಂತ ಹೇಳ್ತೀನಿ. ಅಲ್ಲಿವರೆಗೂ ಥರ್ಡ್ ಸ್ಟೆಪ್ ಇದೆ. ಅಲ್ಲಿವರೆಗೂ ನಾವೇನ್ ರೆಡಿ ಮಾಡಿ ಇಟ್ಕೊಂಡಿದ್ವಿರಲ್ಲ ಬ್ಯಾಟರ್ ಮತ್ತು ಗೋಬಿ, ಅವತ್ನ ಎರಡತ್ನು ಮಿಕ್ಸ್ ಮಾಡ್ಕೊಳ್ಳೋಂತ ಬರ್ರಿ. ನೋಡ್ರಿ, ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂತ ಗೋಬಿ ಒಳಗ ನಾನು ಬ್ಯಾಟರ್ನ ಹಾಕೊಳಕತ್ತೇನಿ. ಈಗ ಇದನ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಗೋಬಿಗೆ ಫುಲ್ ಕೋಟ್ ಆಗ್ಬೇಕದು ಪ್ರಾಪರ್ ಆಗಿ. ಬ್ಯಾಟ್ರಿ ಕನ್ಸಿಸ್ಟೆನ್ಸಿ ನೋಡ್ರಿ ಪರ್ಫೆಕ್ಟ್ ಆಗಿ ಬರ್ಬೇಕಾ. ನೋಡ್ರಿ, ಈಗ ನಾನು ಮಿಕ್ಸ್ ಮಾಡಿ ತೋರಿಸ್ತೇನೆ ನಿಮಗ ಯಾವ ರೀತಿ ಇದು ಅಂಟ್ಕೊಳಕತೈತೆ ಅಂತೇಳಿ. ಭಾಳ ತೆಳ್ಳಗಾಗಿದ್ರು ಸರಿಯಾಗಿ ಅಂಟ್ಕೊಳಂಗಿಲ್ಲ, ಭಾಳ ದಪ್ಪ ಆಗಿದ್ರು ಸರಿಯಾಗಿ ಅಂಟ್ಕೊಳ. ಭಾಳ ದಪ್ಪ ಆಗಿತ್ತಂದ್ರ ಒಂದೊಂದ್ ಕಡೆ ಅಂಟ್ಕೋತೈತಿ, ಒಂದೊಂದ್ ಕಡೆ ಅಂಟ್ಕೊಳಂಗಿಲ್ಲ. ಭಾಳ ತೆಳ್ಳಗಾಗಿತ್ತಂದ್ರ ಒಳಗಿಂದ ಗೋಬಿ ಕಾಣಿಸ್ತೈತಿ. ಸೊ ಒಳಗಿಂದ ಗೋಬಿ ಕಾಣಿಸ್ಬಾರ್ದ, ಅಲ್ಲೆಲ್ಲಿನೂ ಅಂಟ್ಕೋಬಾರ್ದು. ಕರೆಕ್ಟಾಗಿ ಅಂಟ್ಕೋಬೇಕಾದ್ರೆ ನಾ ಹೆಂಗ್ ಮಾಡೇನ್ ಹಂಗ ಮಾಡ್ರಿ. ಈಗ ಇವತ್ನೆಲ್ಲತ್ನು ಮಿಕ್ಸ್ ಮಾಡ್ಕೊಂಡ ಒಂದ್ ಮಿನಿಟ್ ರೆಸ್ಟ್ ಮಾಡಕ್ ಬಿಡೋಣ. ಒಂದ ಮಿನಿಟ್ ಭಾಳತ್ತಲ್ಲ ಅಂದ್ರೆ ಅಷ್ಟೊತ್ತಲೆ ಎಣ್ಣೆ ಕಾಯ್ತೈತಿ. ಸೊ ಎಣ್ಣೆ ಕಾದೈತಿ. ಇವಾಗ ಇವತ್ನ ಒಂದೊಂದು ಹಾಕಿ ಕರ್ಕೊಳ್ಳೋಣಂತ. ನೋಡ್ರಿ, ನಾನು ನಿಮ್ಗೆ ಹೇಳ್ತೇನೆ, ಗಡಬಡಿ ಮಾಡಿ ಕರಿಯಾಕ ಹೋಗ್ಬೇಡ್ರಿ, ಹೈ ಫ್ಲೇಮ್ ಅದು ಇಡಾಕ್ ಹೋಗ್ಬೇಡ್ರಿ, ಮೀಡಿಯಂ ಟು ಲೋ ಇರ್ಲಿ. ನೆನಪಿರ್ಲಿ ನಿಮ್ಗೆ, ಭಾಳ ಸಲ ಹೇಳಾಕತ್ತೇನಿ. ಅಂದ್ರನ ಒಳಗಡೆ ಮಠ ಗೋಬಿ ಬೇಯ್ತೈತಿ, ಇಲ್ಲ ಗೋಬಿ ಬೇಯಂಗಿಲ್ಲ, ಹಸಿ ಹಸಿ ಉಳಿದ್ ಬಿಡ್ತೈತಿ. ಯಾಕಂದ್ರೆ ನಾವು ಗೋಬಿ ಕುದಿಸಿಲ್ಲ. ಕೆಲವೊಬ್ರು ಏನ್ ಮಾಡ್ತಾರ, ಅರ್ಶಿನ ಪುಡಿ ಹಾಕಿ ಫಸ್ಟಿಗೆ ಗೋಬಿ ಕುದಿಸ್ಕೋತಾರ. ಅದರಿಂದ ಏನಾಕೈತಿ, ಆಮೇಲೆ ನಿಮ್ಗೆ ಅವು ಗೋಬಿ ಲಘುನ ಮೆತ್ತಗಾಗಿ ಬಿಡ್ತಾವ. ಹಿಂಗ್ ಮಾಡೋದ್ರಿಂದ ಆ gobi sixty five ಲಘು ಮೆತ್ತಗಂಗಿಲ್ಲ, ಬಹಳ ತನನು ನಿಮಗವ ಕ್ರಿಸ್ಪಿನೆಸ್ನ ಕೊಡ್ತಾವ. ಮೀಡಿಯಂ ಟು ಲೋ ಫ್ಲೇಮ್ ಇಟ್ಕೊಂಡ ಚಂದಾಗಿ ಕರ್ಕೊಳ್ಳೋಣ ಅಂತ. ಸ್ಟಾರ್ಟಿಂಗನ ಎಣ್ಣೆ ಒಳಗೆ ಕೈ ಹಾಕಿ ಅಳಗಾಡ್ಸಕ್ ಹೋಗ್ಬೇಡ್ರಿ, ಸ್ವಲ್ಪ ಅವು ಬೇಯ್ಲಿ. ಅದಾದ್ಮೇಲೆ ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋಣ ಅಂತ. So one by one batches ಒಳಗೆ ಕರ್ಕೋರಿ, ಒಮ್ಮೆ ಹುಯ್ದಡಲ್ಲ ಅಂತ ಹಾಕಿ ಕರ್ಕೊಳಕ್ ಹೋಗ್ಬೇಡ್ರಿಪ್ಪ. ಒಂದ್ ಎಂಟೆಂಟು ಹತ್ತತ್ತ ಕರ್ಕೊಳಕತ್ತೇನೆ ನಾನು. ಸೊ ಆಲ್ ರೈಟ್, ಇವಾಗ ಇದು ರೆಡಿ ಆಗೈತಿ. ನನ್ನ ಸ್ಟೈಲ್ನಾಗ ನಾನು ಇದನ್ನ ಸರ್ವ್ ಮಾಡಿ ತೋರಿಸ್ತೇನೆ ಅಂತ. ನೀವು ಸಿನಿಮೆಟಿಕ್ ಶಾರ್ಟ್ಸ್ನ ಎಂಜಾಯ್ ಮಾಡ್ರಿ. ಯಾಕೋ ಬಾಯ್ ತೊದ್ಲಾಗತೈತಿ, ಯಾಕಂತ ನನಗೂ ಗೊತ್ತಿಲ್ಲ. gobi sixty five ready ಆಗಿದ್ದಕ್ಕಿರ್ಬೋದ. ಸೊ ಹಂಗ ಚಾನಲ್ಗೆ ಯಾರು ಮಟ್ಟ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ ಬರ್ರಿಪ್ಪ, ನೋಡೋಣ ಅಂತ. ಆಮೇಲೆ ನೀವು ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡ್ಬೇಕು, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ಬೇಕು. ಆಮೇಲೆ ಇನ್ನೊಂದು ವಿಷಯ, ಯಾರೇ ನೀವು ಇನ್ಸ್ಟಾಗ್ರಾಮ್ನಾಗ ನಾವು ಮಾಡಿದ್ದ ಡಿಶ್ನ ರೀ ರಿಡಿಶ್ ಮಾಡಿ ಅಥವಾ ನೀವು ಪ್ರಯತ್ನ ಪಟ್ಟು ನನಗೆ ಫೋಟೋ ಕಳ್ಸಿದಾರಂದ್ರೆ ಆ ಫೋಟೋಸನ್ನ ನನ್ನ ಯೂಟ್ಯೂಬ್ ಚಾನಲ್ಸ್ನಾಗ ನಾನು ಅಪ್ಲೋಡ್ ಮಾಡ್ತೇನೆ. Best of luck everyone. So all right, ನೋಡ್ರಿ, ಫೈನಲಿ ನಮ್ಮ gobi sixty five ಅಥವಾ ಕ್ರಿಸ್ಪಿ ಸಿಕ್ಸ್ಟಿ ಫೈವ್ ಅಂತ ಅನ್ಬೋದು ಅಥವಾ ಗೋಬಿ ಕ್ರಿಸ್ಪಿ ಅಂತ ಅನ್ಬೋದು ರೆಡಿ ಆಗೈತಿ. ಸೊ ಇದನ್ನ ಹೆಂಗೆ ನೀವು ಹೆಸರು ಕೊಡ್ತೀರಿ ಹಂಗ ರೆಡಿ ಅಂತೂ ಆಗೈತಿ. ಈಗ ಇದ್ರ ಬೇಕಾದ್ರೆ ಇದ್ರ ಮೇಲೆ ನೀವು ಚಾಟ್ ಮಸಾಲ ಹಾಕೊಂಡು ತಿನ್ಬೋದು, ಅಥವಾ ಇದಕ್ಕೊಂದು ಒಗ್ಗರಣೆ ಕೊಡ್ಬೋದು. ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸಾಸಿವೆ ಹಾಕಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕಿ ಆ, ಒಗ್ಗರಣೆ ಕೊಟ್ಕೊಂಡು ತಿನ್ಬೋದು ಬೇಕಂದ್ರ. ಬೇಡ ಅಂದ್ರೆ ನೀವು ಹಿಂಗ ತಿನ್ಬೋದು. ನನಗಂತೂ ಹಿಂಗ ತಿನ್ನಕ್ ಭಾಳ ಟೇಸ್ಟ್ ಅನ್ಸತೈತಿ. ಆಗಳಿಂದ ಮಾಡೋ ಮುಂದೆ ತಿಂದ ತಿಂದೇನು ತಿಂದ ತಿಂದೇನು ಹೇಳ್ತೇನೆ. ಸೊ ಮತ್ತೊಂದು ತಿಂತೇನಂತೀಗ. ಹೆಂಗೈತೆ ಸೌಂಡ್? ಕರ್ ಕುರ್ ಕರ್ ಕುರ್ ಕರ್ ಕುರ್ ಅಂತೆ. ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಆಗೈತಿ. ಥಂಡಿ ದಿವಸ, ಮಳೆಗಾಲ ದಿವಸ, ಬೇಸಿಗೆಗಾಲ ದಿವಸ ಆಗಲಿ, ಆಮೇಲೆ ಸ್ನ್ಯಾಕ್ಸ್ ಅಂತೂ ಜಬರ್ದಸ್ತ್ ಆಗೈತಿ. ಸ್ಪೆಷಲಿ ಸಂಜೆ ಸ್ನ್ಯಾಕ್ಸಿಗೆ ಗುರ್ತಾತ್ರಲ್ಲ. ಸೊ ಇಂಥದ್ದು ಮಾಡ್ಕೊಂತೇನ್ರಿ ಮನೆ ಒಳಗೆ, ಹೆಲ್ದಿ ಆಗಿರ್ತೈತಿ. Healthy version of gobi sixty ಫೈವ್ನ ಮಾಡಿ ತೋರ್ಸೀನಿ ನನ್ನದೇ ಆದಂಥ ಒಂದು ಸ್ಟೈಲ್ನಾಗ. ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿರಿ. ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋ ಒಳಗೆ ಸಿಗೋಣಂತ, ಅಂದ್ರೆ ಇನ್ನೊಂದು ರೆಸಿಪಿ ಒಳಗೆ ಸಿಗೋಣಂತ. Until then have a good day. Love you all, bye, take care.